Hi friends, welcome back to my channel. ನಾನು ಅಂಜಲಿ. ಇವತ್ತು ನಾನು ಮಾಡ್ತಾ ಇರೋದು ವೆಜ್ ಕೋಫ್ತಾ. ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ವೆಜ್ ಕೋಫ್ತಾ ಮತ್ತು ಢೋಕ್ಲಾ, ಖಮಂಗ್ ಢೋಕ್ಲಾ ಮತ್ತು ಚಟ್ನಿ ಮಾಡಿದ್ದೀನಿ. ಆದರೆ ನಾನು ಇವತ್ತು ವೆಜ್ ಕೋಫ್ತಾ ಹೇಗೆ ಮಾಡೋದೆಂದು ಅಷ್ಟೇ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ತರಕಾರಿ ತೊಗೊಂಡಿದ್ದೀನಿ, ಗೋಬಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಅಲ್ಲ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ. ನೋಡಿ, ಎಲ್ಲವನ್ನು ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲವನ್ನು ಸಣ್ಣದಾಗಿ ನೋಡಿ, ಕ್ಯಾರೆಟ್ ನಾನು ತುರ್ಕೋತೀನಿ, ಕಟ್ ಮಾಡೋಕ್ಕೆ ಆಗಲ್ಲ, ಅದು ಸ್ವಲ್ಪ ಹೆಚ್ಕೋಬೇಕು. ನೋಡಿ, ಇದು ಗೋಬಿನೂ ಅರ್ಧ ಗೋಬಿ ತೊಗೋತಾ ಇದ್ದೀನಿ. ಇದು ಅರ್ಧ ಕಿಲೋ ಇದೆ, ಆದರೆ ನಮಗೆ ಪಾವು ಕಿಲೋ ಅಷ್ಟು ಆದರೆ ಸಾಕು. ನೋಡಿ, ಸ್ವಲ್ಪ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಬೀನ್ಸು ತೊಗೋತೀನಿ, ಸ್ವಲ್ಪ ತೊಗೋತೀನಿ. ನೋಡಿ, ಇವಾಗ ಗಾಜರ್ ಚೆನ್ನಾಗಿ ಏನಂತೀರ, ಗೀಚ್ಕೋಬೇಕು. ನಮ್ಮ ಕಡೆ ಗೀಚ್ಕೊಂಬೋದು ಅಂತಾರೆ. ನೋಡಿ, ಚೆನ್ನಾಗಿ ಗೀಚ್ಕೋಬೇಕು. 2 ಗಾಜರ್ ತೊಗೊಂಡಿದ್ದೀನಿ ನಾನು. ನೋಡಿ, ಕ್ಯಾರೆಟು, ಗಾಜರು, ಗಜ್ರಿ ಎಲ್ಲ ಒಂದೇ ಅಲ್ಲ. ಕ್ಯಾರೆಟ್ ತೊಗೊಂಡಿದ್ದೀನಿ ನೋಡಿ. ತೊಗೊಂಡು ಚೆನ್ನಾಗಿ ನೋಡಿ ಎಲ್ಲವನ್ನು ಕಟ್ ಮಾಡಿಕೊಂಡೆ ನಾನು. ನೋಡಿ, ಗೋಬಿನೂ ಗೀಚ್ಕೊಂಡಿದ್ದೀನಿ. ಗೋಬಿ ಅರ್ಧ ಗೋಬಿ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಗೋಬಿ ಇದ್ದಲ್ಲಿ ಅರ್ಧ ಗೋಬಿ ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟ್ <coughs> ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ತೋರಿಸ್ತೀನಿ. ಪನ್ನೀರು ಬೇಕು ಫ್ರೆಂಡ್ಸ್. ನಾನು 50 ರುಪೀಸ್ದು ತಂದಿದ್ದೆ ಪನ್ನೀರ್ ಕಟ್ ಮಾಡಿಕೊಂಡು. 50 ರುಪೀಸ್ದು ಹಾಕ್ತಾಯಿದ್ದೀನಿ. ಎಷ್ಟು ಕೊಟ್ಟಿದ್ರು ಅಷ್ಟು ಅಂದಾಜು ಎಷ್ಟು ಗೊತ್ತಿಲ್ಲ, ಆದರೆ 50 ರುಪೀಸ್ದು ತೊಗೊಂಡು ಬಂದಿದ್ದೆ. ಮತ್ತು ಬೀನ್ಸ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಅದನ್ನು ಹಾಕೋತಾ ಇದ್ದೀನಿ. <coughs> ಮತ್ತು ಅಲ್ಲವನ್ನು ಸಣ್ಣದಾಗಿ ಗೀಚ್ಕೊಂಡಿದ್ದೀನಿ, ಅಲ್ಲವನ್ನು ಗೀಚ್ಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕಬೇಕು ಫ್ರೆಂಡ್ಸ್. ನೋಡಿ, ಎಲ್ಲವನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ನಾ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೆ, ಎಲ್ಲ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಮತ್ತು ನಾನು ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಲೂಗಡ್ಡೆನೂ ಗೀಚ್ಬಿಟ್ಟು, ಸಪ್ಪೆ ಸುಲಿದು ಗೀಚ್ಬಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು. ಇಷ್ಟೆಲ್ಲ ತರಕಾರಿ ತೊಗೊಂಡಿದ್ದೀನಲ್ಲ, ಇಷ್ಟೆಲ್ಲ ತರಕಾರಿ ತೊಗೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಹೇಳ್ತಾ ಇದ್ದೀನಿ. ಮತ್ತು ಪುಟಾಣಿ ತೊಗೋಬೇಕು. ಪುಟಾಣಿ ಹುರ್ಗಲ್ಡಿ ಏನಂತೀರ, ಹುರಿದಿರೋ ಪುಟಾಣಿ ಅದು ಇರುತ್ತಲ್ಲ, ಹುರಿದಿರೋ ಪುಟಾಣಿ ತೊಗೊಂಡು ಮಿಕ್ಸಿಯಲ್ಲಿ ಹಾಕೋಬೇಕು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಮತ್ತು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ ನೋಡಿ, ಅರಿಶಿನ ಹಾಕೋತಾ ಇದ್ದೀನಿ. ಮತ್ತು ಖಾರ ಹಾಕೋತಾ ಇದ್ದೀನಿ. ಖಾರ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ನಮ್ಮ ಹತ್ರ ನಮ್ಮ ಮನೇಲಿ ಸ್ವಲ್ಪ ಕಮ್ಮಿನೇ ಉಣೋದು, ಅದಕ್ಕೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು <coughs> ಜೀರಾ ಪೌಡ್ರು, ಧನಿಯಾ, ಜೀರಾ ಮಸಾಲ, ಧನಿಯಾ ಮಸಾಲ ಎಲ್ಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಎಲ್ಲ ಸ್ವಲ್ಪ ಮಸಾಲ ಹಾಕಬೇಕು. ಮತ್ತು ನಾನು ಪುಟಾಣಿ ಮಿಕ್ಸರಲ್ಲಿ ಒಂದು ಬಟ್ಟಲು ಪುಟಾಣಿ ತೊಗೊಂಡಿದ್ದೆ. ನೋಡಿ, ಎಷ್ಟು ನೀವು ಜಾಸ್ತಿ ಮಾಡ್ಕೊಂಬಬೇಕಾದ್ರೆ ಸ್ವಲ್ಪ ಎಷ್ಟು ಬೇಕು ಉಂಡೆ ಮಾಡೋದಕ್ಕೆ ಸ್ವಲ್ಪ ಹಿಟ್ಟು ಈ ಥರ ಸ್ವಲ್ಪ ಅಷ್ಟು ಅಂದಾಜು ಮೇಲೆ ತೊಗೊಳ್ಳಿ. ನಾನು 1 ಕಪ್ ತೊಗೊಂಡಿದ್ದೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಕಲಿಸ್ಕೋತೀನಿ.
ಅಕ್ಕಿ ಹಿಟ್ಟು ಹಾಕ್ತಾರೆ, ಆದರೆ ಯಾವುದು ಚೆನ್ನಾಗಾಗಲ್ಲ. ಈ ಪುಟಾಣಿ ಹಿಟ್ಟಿಂದ ಚೆನ್ನಾಗಾಗುತ್ತೆ ಕೋಫ್ತಾ, ತುಂಬ ಚೆನ್ನಾಗಾಗುತ್ತೆ. ನಾನು ಮೊದಲನೇ ಸರಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೋಡಿ ಇವಾಗ ಕಲಿಸ್ಕೊಂಡಿದ್ದೀನಿ ಎಲ್ಲವನ್ನು ಇಷ್ಟು ಥರ. ನಾನು ಒಂದು ಹೋಟೆಲಲ್ಲೇ ಮೊನ್ನೆ ಹೋಗಿದ್ವಿ, ಹೋಟೆಲಲ್ಲಿ ಹೋಗಿ ಬಂದು ಅಲ್ಲಿ ಹೇಗೆ ಮಾಡಿದಾರಂತೆಲ್ಲ ತಿಳ್ಕೊಂಡು ಬಂದಿದ್ದೆ. ಬಂದು ಒಂದು ಸರಿ ಮನೇಲಿ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಾಗಿತ್ತು. ಅದಕ್ಕೆ ಮತ್ತು ಈ ಇನ್ನೊಂದು ಸರಿ ಟ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ಸರಿ ಮಾಡಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ. ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಮಾಡಿದ್ರೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ, ರೈಸ್ ಜೊತೆನೂ ತುಂಬ ಚೆನ್ನಾಗಿ ಹತ್ತುತ್ತೆ. ನೋಡಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಈ ಥರ ಎಲ್ಲ ಕಲಿಸ್ಕೊಂಡು ಇಟ್ಕೊಂಡ್ಮ್ಯಾಗೆ ಈ ಥರ ರೌಂಡಾಗಿ ಉಂಡೆ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ರೌಂಡಾಗಿ ಉಂಡೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಉಂಡೆ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿರುತ್ತೆ. ಫ್ರೈ ಮಾಡಬೇಕಿದು ಉಂಡೆ. ನೋಡಿ ಫ್ರೆಂಡ್ಸ್, ಉಂಡೆ ಎಲ್ಲ ರೆಡಿ ಮಾಡಿದ್ದೀನಿ. ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಗಿದೆ ನೋಡಿ. ಈ ಥರ ನಾನು ಪಾವು ಪಾವು ಕಿಲೋ ತೊಗೊಂಡಿದ್ದೆ. ಎಲ್ಲ ತೊಗೊಂಡಿರೋಲ್ಲಿ ಇಷ್ಟು ಉಂಡೆ ಆಗಿದೆ ನೋಡಿ. ನೋಡಿ ನಾನು ಎಣ್ಣೆ ಕಾಯಲ್ಲಿ ಇಟ್ಟಿದ್ದೆ, ಎಣ್ಣೆ ಕಾಯ್ದಿದೆ ಫ್ರೆಂಡ್ಸ್. ಇವಾಗ ಒಂದೊಂದೇ ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು ನೋಡಿ. ಲೋ ಫ್ಲೇಮಲ್ಲೂ ಇಡಬಾರ್ದು, ಅಷ್ಟು ಹೈ ಫ್ಲೇಮು ಇಡಬಾರ್ದು, ಮಧ್ಯದಲ್ಲಿ ಇಟ್ಟು ಕರಗಿಸ್ಕೋಬೇಕು ಫ್ರೆಂಡ್ಸ್. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಎಲ್ಲ ಹೀರುತ್ತೆ, ಎಣ್ಣೆ ಕುಡಿಯುತ್ತೆ. ಅದಕ್ಕೆ ಅಷ್ಟು ಲೋ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಅಷ್ಟೇ ಮಧ್ಯದಲ್ಲಿ ಇಟ್ಟು ಕರಗಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಆಗ್ತಾಯಿದ್ದಾವೆ ನೋಡಿ. ಈ ಥರ ಕರಗಿಸ್ಕೋಬೇಕು. ಟೇಸ್ಟು ತುಂಬ <coughs> ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನಾವು ಒಂದು ಸರಿ ಮಾಡಿಟ್ಟರೆ 2-3 ದಿನ ಆದರೂ ಮಾಡ್ಕೋಬೋದು, 8 ದಿನ ತನಕ ವೇಸ್ಟ್ ಆಗೋಲ್ಲ. ಉಂಡೆ ಈ ಥರ ಫ್ರೈ ಮಾಡ್ಕೊಂಡು ಇಟ್ಕೋಬೋದು, ಒಂದು ಡಬ್ಬೆಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಾಡಿಕೊಂಡು ಮತ್ತೆ 2 ದಿನ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನು ಇದು 2 ಸರಿ ಆದರೂ ಮಾಡ್ಕೋಬೋದು. ಒಂದು ಸರಿಗೆ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾಡಿಕೊಂಡು ಪಲ್ಯ ಮಾಡ್ಕೊಳ್ಳಿ, ಗ್ರೇವಿನೂ ಸ್ವಲ್ಪ ಮಾಡ್ಕೊಳ್ಳಿ. ಮತ್ತು ಅದು ತೆಗೆದಿಟ್ಟು ಒಂದು ಡಬ್ಬೆಲಿ ಹಾಕಿ ಇಡಬೇಕು. ಇವು ಕರಗಿಸ್ಕೊಂಡಿರೋದು ತುಂಬ ಟೇಸ್ಟ್ ಆಗುತ್ತೆ. ಹಾಗೇನೂ ತಿನ್ಬೋದು. ನಾನು ಕರಗಿಸ್ಕೋತಾನೆ ನನ್ನ ಮಕ್ಕಳು ತಿಂತಾಯಿದ್ರು, ತುಂಬ ಚೆನ್ನಾಗಿತ್ತು. ನನ್ನ ಖಾರನೂ ಅಷ್ಟು ಮಾಡಲ್ಲಲ್ಲ, ನನ್ನ ಮಕ್ಕಳು ಊಟ ಮಾಡ್ತಾರೆ ತಿಂತಾರೆ ಅಂದು ಖಾರ ಜಾಸ್ತಿ ಹಾಕಲ್ಲ ನಾನು. ನೋಡಿ ಇದು ಕರಗಿಸಿರೋದು ನನ್ನ ಮಕ್ಳಿಗೆ ಕೊಟ್ಟರೆ ನನ್ನ ಮಕ್ಕಳು ಒಂದೆರಡು ತಿಂದರು, ತುಂಬ ಚೆನ್ನಾಗಿ ಹತ್ತುತ್ತೆ. ನಾನು ತಿಂದ್ವಿ, ತುಂಬ ಟೇಸ್ಟ್ ಆಗುತ್ತೆ. ಹೀಗೇನು ತುಂಬ ಚೆನ್ನಾಗಿ ಹತ್ತುತ್ತೆ. ಮತ್ತು ಪಲ್ಯ ಮಾಡಿಕೊಂಡ್ರೆ ಇನ್ನೂ ಎಷ್ಟು ಚೆನ್ನಾಗಿ ಆಗ್ಬೋದು ನೋಡಿ. ಒಂದು ಸರಿ ನೀವೇ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಲ್ಲ ಕರಗಿಸ್ಕೊಂಡೆ ನಾನು, ಈ ಥರ ಆಗಿದ್ದಾವೆ, ಇಷ್ಟಾಗಿದ್ದಾವೆ ನೋಡಿ. ಒಡೆದು ತೋರಿಸ್ತೀನಿ ಎಷ್ಟು ಸ್ಮೂತು, ಬಿರ್ಸು ಭೀ ಆಗಿಲ್ಲ, ತುಂಬ ಚೆನ್ನಾಗಾಗಿದೆ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಆದರೆ ಸಾಕು. ನಾನು ಸ್ವಲ್ಪ ಕಾಜು ಬಿಸಿನೀರಲ್ಲಿ ನೆನೆಕೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಬಿಸಿನೀರಲ್ಲಿ ಸ್ವಲ್ಪ ಕಾಜು ನೆನೆಕೊಂಡು ಇಟ್ಕೋಬೇಕು.
ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ ಟಮಾಟ ಮತ್ತು ಕಾಜು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಅಲ್ಲ ತೊಗೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆನ್ಪಿಟ್ಕೊಳ್ಳಿ, ಇಷ್ಟು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಅದೇ ಕರಿದಿರೋ ಎಣ್ಣೆ ಸ್ವಲ್ಪ ತೊಗೊಂಡು, ಅದೇ ಎಣ್ಣೆ ಇದೆಯಲ್ಲ ಮತ್ತು ಯಾಕೆ ವೇಸ್ಟ್ ಮಾಡೋದು ಅಂತ ಕರೆದಿರೋ ಎಣ್ಣೆ ತೊಗೊಂಡು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದರಲ್ಲೇ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಖಡ ಮಸಾಲೆ ಹಾಕೋಬೇಕು. ಪತ್ತ ಎಲೆ ಮತ್ತು ಇಲಚಿ 2, ದಾಲ್ಚಿನ್ನಿ ಮತ್ತು ಲವಂಗ, ಕಾಲಿ ಮಿರ್ಚ್ ಇದೆಲ್ಲ ತೊಗೊಂಡಿದ್ದೀನಿ ನೋಡಿ. ನೆನಪಿನಿಂದ ಇದೆಲ್ಲ ಹಾಕೋಬೇಕು, ತುಂಬ ಚೆನ್ನಾಗಾಗುತ್ತೆ. ಮತ್ತು ಜೀರಿಗೆ ಹಾಕೋಬೇಕು. ಎಲ್ಲ ಹಾಕೊಂಡ್ಮ್ಯಾಗೆ ಜೀರಿಗೆ ಹಾಕ್ಕೊಂಡು ಜೀರಿಗೆ ಚೆನ್ನಾಗಿ ಸಿಡಿದ ಮೇಲೆ ನಾನು ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮನೆಯಲ್ಲಿ ಯಾರಾದರೂ ಬಂದರು ಮಾಡಿದ್ರು ಅಂತೂ ಈ ಥರ ಒಂದು ಸಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಮೊನ್ನೆ ಹೋಟೆಲ್ಗೆ ಹೋದಾಗ ವೆಜ್ ಕೋಫ್ತಾ ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಆದರೂ ಆರ್ಡ್ರ್ ಮಾಡಿದ್ವಿ. ಅವರಿಗೆ ಗೊತ್ತಿತ್ತು, ನಮ್ಮ ಮನೆಯವ್ರಿಗೆ, ನನಗೆ ಗೊತ್ತಿರಲಿಲ್ಲ. ಮಾಡಿರಿ ಮತ್ತೆ ಒಂದು ಸರಿ ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅದೇ ಬಂದು ಮನೆಗೆ ಬಂದು ಟ್ರೈ ಮಾಡಿದೆ, ತುಂಬ ತುಂಬ ಚೆನ್ನಾಗಿ ಹತ್ತಿತ್ತು. ಅದಕ್ಕೆ ಮತ್ತೆ ನಿಮಗೂ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಎಣ್ಣೆ ಎಲ್ಲ ಬಿಡ್ತಾ ಇರುವಾಗ ಸ್ವಲ್ಪ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕ್ಕೊಂಡೆ ನಾನು ಸ್ವಲ್ಪ ಸ್ವಲ್ಪ. ಅದರಲ್ಲೂ ಸ್ವಲ್ಪ ಹಾಕಿದ್ದೀನಲ್ಲ, ಇದರಲ್ಲೂ ಸ್ವಲ್ಪ ಹಾಕ್ಕೊಂಡು ಮತ್ತು ನಾನು ಇದು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ ಸಲುವಾಗಿ ಹಾಕಿದ್ದೀನಿ. ಮತ್ತು ನೋಡಿ ಮಸಾಲಾನೂ ಹಾಕ್ಕೋಬೇಕು, ಧನಿಯಾ ಅದರಲ್ಲಿ ಎಷ್ಟು ಹಾಕ್ಕೊಂಡಿದ್ದೀವೋ ಅಷ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಮಸಾಲಾನೂ ಹಾಕ್ಕೋಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ಕೈ ಆಡಿಸ್ಕೊಂಡ್ಮೇಕೆ ನಾನು ಟಮಾಟ ಮತ್ತು ಕಾಜು ಮತ್ತು ಅಲ್ಲ ಬೆಳಗಡ್ಡಿ ಎಲ್ಲ ತೊಗೊಂಡಿದ್ದೀನಲ್ಲ, ನಾಲ್ಕೈದು ಬೆಳ್ಳುಳ್ಳಿ ತೊಗೋಬೇಕು, ಒಂದು ಸ್ವಲ್ಪ ಅಲ್ಲ ತೊಗೋಬೇಕು. ಅದರಲ್ಲೂ ಸ್ವಲ್ಪ ಹಾಕಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ತೊಗೊಂಡು ಪ್ಯೂರಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಪ್ಯೂರಿ ಮಾಡ್ಕೊಂಡಿದ್ದು ಕಲಿಸ್ಬೇಕು. ಕಾಜು ಏನು ಮಾಡಬೇಕಂದ್ರೆ ನಾವು <coughs> ಸಾರಿ, ಕಾಜು ಏನು ಮಾಡಬೇಕಂದ್ರೆ ಒಂದು 10 ನಿಮಿಷನಾದರೂ ನಾವು ಬಿಸಿನೀರಲ್ಲಿ ನೆನೆಕ್ಕಿಡಬೇಕು. ನೆನೆಕ್ಕಿಟ್ಟು ಟಮಟೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಟಮಟೆದಲ್ಲೇ ಕಾಜುನು ಮತ್ತು ಬೆಳ್ಳುಳ್ಳಿ ಮತ್ತು ಅಲ್ಲ ಹಾಕಿ ಪ್ಯೂರಿ ಮಾಡ್ಕೋಬೇಕು. 4 ಸೇರಿಸಿ ಪ್ಯೂರಿ ಮಾಡ್ಕೋಬೇಕು. ಪ್ಯೂರಿ ಮಾಡಿಕೊಂಡು ಇವಾಗ ಇದರಲ್ಲಿ ಹಾಕಿ ಕಲಸಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ ಒಂದು ಸರಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲ ಇಷ್ಟನೇ ಆಗುತ್ತೆ, ತುಂಬ ಚೆನ್ನಾಗಿ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಮೇಲ್ಗಡೆ ಎಲ್ಲ ಎಣ್ಣೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮಿಕ್ಸಿ ಇತ್ತಲ್ಲ, ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತಿಳಿಬೇಕು. ನಾನು ತಿಳಿ ಮಾಡ್ಕೋತಾ ಇದ್ದೀನಿ, ಇಲ್ಲಾಂದರೆ ಗಟ್ಟಾದರೂ ಚೆನ್ನಾಗಿರುತ್ತೆ, ಆದರೆ ನಮಗೆ ಸ್ವಲ್ಪ ತಿಳಿಬೇಕು, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ತಿಳಿಯಾಗಿ ಮಾಡ್ಕೋತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ಎಲ್ಲ ಗ್ರೇವಿ ಎಲ್ಲ ಒಂದು 5 ನಿಮಿಷ ಕುದಿಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಕುದ್ಮೇಲೆ ನನ್ನ ಹತ್ರ ಫ್ರೆಶ್ ಕ್ರೀಮ್ ಇತ್ತು, ಹಾಲಿನ ಮೇಲಿನ ಕೆನೆ ಇತ್ತು, ಅದನ್ನೇ ಸ್ವಲ್ಪ ಚಮಚಲಿಂದ ಚೆನ್ನಾಗಿ ತಿರುಗಿಸ್ಬಿಟ್ಟು ಹಾಕಿದ್ದೀನಿ. 2 ಸ್ಪೂನ್ ಹಾಕಿದ್ದೀನಿ ಹಾಲಿನ ಕೆನೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ರಿಚ್ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿ ಕೊಡುತ್ತೆ. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಕೋಫ್ತಾ ತೊಗೋತೀನಿ ನೋಡಿ, ಎಲ್ಲ ಕುದ್ದಿದೆ. ಇವಾಗ ಕೋಫ್ತಾ ತೊಗೋತಾ ಇದ್ದೀನಿ ನೋಡಿ. ಇಷ್ಟು ಮಾಡ್ಕೊಂಡಿದ್ದೀನಿ ನಾನು ವೆಜ್ ಕೋಫ್ತಾ, ತುಂಬ ಚೆನ್ನಾಗಿದೆ. ಇಷ್ಟು ಮಾಡ್ಕೊಂಡಿದ್ದೀನಿ. ಆದರೆ ನನ್ನ ಮನೇಲಿ ಇಷ್ಟು ಖರ್ಚಾಗಲ್ಲ, ಸ್ವಲ್ಪ ಸೈಡಲ್ಲಿ ತೆಗೆದಿಡ್ತೀನಿ, ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಸ್ವಲ್ಪ ತೊಗೋತೀನಿ ನೋಡಿ, ನಾನು ತೋರಿಸ್ತೀನಿ ಎಷ್ಟು ತೊಗೋತೀನಂತ. ಅರ್ಧ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಅರ್ಧ ತೊಗೊಂಡು ನಾನು ವೆಜ್ ಕೋಫ್ತಾ ನೋಡಿ ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಸೈಡಲ್ಲಿ ಇಟ್ಟಿದ್ದೀನಿ. ಅದು ಹಾಗೇನೂ ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಹತ್ತುತ್ತೆ. ನೋಡಿ ಒಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗುತ್ತೆ. ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ನನ್ನ ಮಗಳು 1 ವರ್ಷದವಳೇ ಇದ್ದಾಳೆ, ಆದರೂ ಅವಳು ತಿಂತಾಯಿದ್ಳು. ತುಂಬ ಚೆನ್ನಾಗಿ ಹತ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಹಾಕಿ, ನಾನು ಖಾರ ಕಮ್ಮಿನೇ ಹಾಕಿದ್ದೀನಲ್ಲ, ನನ್ನ ಮಕ್ಕಳು ತಿಂತಾರಂತ. ನೋಡಿ ಫೈನಲ್ ರಿಸಲ್ಟ್ ಹೀಗಿದೆ ಫ್ರೆಂಡ್ಸ್. ಸ್ವಲ್ಪ ಎಲ್ಲ ಹಾಕಿ ಮತ್ತು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕಿ ಕೈ ಆಡಿಸಿದ್ರೆ ಆಯಿತು, ರೆಡಿ ಆಗುತ್ತೆ. ವೆಜ್ ಕೋಫ್ತಾ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಹತ್ತುತ್ತೆ. ಮಕ್ಕಳು ಕೋಫ್ತಾ ತುಂಬ ಇಷ್ಟಪಟ್ಟು ತಿಂತಾರೆ ಹಾಗೆ ಫ್ರೈ ಮಾಡಿಕೊಟ್ರೆ. ನೋಡಿ ಫ್ರೆಂಡ್ಸ್, ಫೈನಲ್ ರಿಸಲ್ಟ್ ಹೀಗಿದೆ. ನಾನು ರೊಟ್ಟಿ ಜೊತೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಜೊತೆ ತಿಂತಾಯಿದ್ದೀವಿ ವೆಜ್ ಕೋಫ್ತಾ. ಮತ್ತು ಉಳ್ಳಾಗಡ್ಡಿ ಮತ್ತು ಲಿಂಬಿಕಾಯಿ ತೊಗೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ಖಮಂಗ್ ಡೋಕ್ಲಾನು ಮಾಡ್ಕೊಂಡಿದ್ದೆ, ಅದ್ರ ಜೊತೆ ಚಟ್ನಿನೂ ಮಾಡ್ಕೊಂಡಿದ್ದೆ. ಅದ್ರ ರೆಸಿಪಿ ಹಾಕಿಲ್ಲ ನಾನು, ವೆಜ್ ಕೋಫ್ತಾ ರೆಸಿಪಿನೇ ಹಾಕಿದ್ದೆ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ತಿಳಿಸಿ ಫ್ರೆಂಡ್ಸ್ ಹೇಗಾಗಿದೆ ಅಂತ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you.